Hi, welcome Malaprabha cooking easy ಕುಕ್ಕಿಂಗ್ಗೆ ಸ್ವಾಗತ. ನಾನು ಇವತ್ತಿನ ದಿವಸ ಯಾವ ರೆಸಿಪಿ ಹಾಕ್ತೀನಿ ಅಂತ ನೀವು ಕಾಯ್ತಿದ್ದಿರಬೇಕು. ಏನಾದರೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ರೆಸಿಪಿ ಹೇಳಿಕೊಡ್ತಿದ್ದೇನೆಲ್ಲ, ಇದನ್ನು ನೀವು ಮನೆಯಲ್ಲಿ ಮಾಡಿ ನೋಡಿ, ಟೇಸ್ಟ್ ಹೇಳಿ ನನಗೆ ಕಮೆಂಟ್ ಮಾಡಿ. ಈ ರೀತಿ ನಾನು ಬೆಂಡೆಕಾಯನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ನೀರಲ್ಲಿ ವಾಶ್ ಮಾಡ್ತಾ ಇರಬೇಕು. ವಾಶ್ ಮಾಡಿ ಅದನ್ನು ನೀರನ್ನು ತೆಗೆದಿಟ್ಟು ಒಂದು ತಾವಲಿಯಲ್ಲಿ ನಾ ಏನು ಮಾಡಬೇಕು, ಗ್ಯಾಸ್ ಹಚ್ಚಿ ಇಟ್ಟು ಅದರಲ್ಲಿ ಬೆಂಡೆಕಾಯಿ ಹಾಕಿ ಅದನ್ನು ಚೆನ್ನಾಗಿ ಹುರಿದು ಅದರಲ್ಲಿ ಉಪ್ಪು ಮತ್ತು ಕರಿಬೇವಿನ ಚಟ್ನಿಯನ್ನು ನಾನು ಯೂಸ್ ಮಾಡ್ಕೊಂಡಿರ್ತೀನಿ. ಮಸಾಲೆ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾವೇನು ಮಾಡಬೇಕು, ಹಾಕಬೇಕು. ಮತ್ತು ನಮಗೆ ಬೇಕಾದರೆ ಖಾರ ಕೂಡ ನಾವು ಹಾಕಬೇಕು. ಈ ನಮಗೆ ಇನ್ನೂ ಹೆಚ್ಚಿನ ರುಚಿ ಬೇಕಂದರೆ ಉಳ್ಳಾಗಡ್ಡಿ ಕೂಡ ಕಟ್ ಮಾಡಿ ಅದರಲ್ಲಿ ಹಾಕಿಕೊಂಡು ಅನ್ನದ ಜೊತೆಗೆ ರೊಟ್ಟಿ ಜೊತೆಗೆ ತಿಂದಾಗ ವಾವ್ ಅಂತ ಅನಿಸುತ್ತೆ. ಮಕ್ಕಳಿಗೂ ರುಚಿಯಾಗಿರುತ್ತೆ ಮತ್ತು ಯುವಕರಿಗೂ ಕೂಡ ರುಚಿಯಾಗಿರುತ್ತೆ. ನೀವು ಇದೇ ರೀತಿ ವಾಚ್ ಮಾಡೋದಕ್ಕೆ ನಿಮಗೆ ತುಂಬ ಧನ್ಯವಾದ.